ಎಲ್ಲ ವೀಕ್ಷಕರಿಗೂ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇನ್ನ ವಿಡಿಯೋದಲ್ಲಿ KTET ಪರೀಕ್ಷೆಯ ಸಿದ್ಧತೆಗಾಗಿ ಸಮಾಜ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಅದರಲ್ಲಿಯೂ ಮುಖ್ಯವಾಗಿ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಸಮಾಜ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಿದ್ದು, ಅದರ ಮುಂದಿನ ಭಾಗವನ್ನು ಈ ವಿಡಿಯೋದಲ್ಲಿ ಬಿಡಿಸ್ತಾ ಇದ್ದೇನೆ. ಸೊ ನೀವಿನ್ನೂ ಯಾರೆಲ್ಲ ಆ ವಿಡಿಯೋ ನೋಡಿಲ್ವೋ ಹಾಗೂ ಯಾರೆಲ್ಲ ಆ ವಿಡಿಯೋ ನೋಡ್ಬೇಕು ಅನ್ಕೋತಿದ್ದೀರೋ ಅವ್ರಿಗಾಗಿ ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ, ಬೇಕಾದ್ರೆ ಹೋಗಿ ನೋಡ್ಬೋದು. ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ವಿಡಿಯೋ ನೋಡಿ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ನೀಡಿ ಅಂತ ಹೇಳ್ತಾ ಈಗ ಇಂದಿನ ಸಮಾಜ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ, ಭಾರತದ ಸ್ವತಂತ್ರ ಸಂಗ್ರಾಮದ ವಿಫಲತೆಗೆ ಈ ಕೆಳಗಿನ ಯಾವ ಘಟನೆ ಕಾರಣವಲ್ಲ ಅಂತ ಕೇಳಿದರೆ, ಆಪ್ಷನ್ 1 ದಂಗೆಕೋರರಲ್ಲಿ ಸಮಾನ ಉದ್ದೇಶ ಇರಲಿಲ್ಲ, ಆಪ್ಷನ್ 2 ಬ್ರಿಟಿಷರು ಜಾರಿಗೆ ತಂದ ದ್ವಿಸರ್ಕಾರ ಪದ್ಧತಿ, ಆಪ್ಷನ್ 3 ಸುಸಜ್ಜಿತ ಸೇನೆ ಹಾಗೂ ಇತರೆ ಸಂಪನ್ಮೂಲಗಳು ಬ್ರಿಟಿಷರಿಗೆ ಸಂಗ್ರಾಮ ಹತ್ತಿಕ್ಕಲು ಸಹಕರಿಸಿದವು, ಆಪ್ಷನ್ 4 ಭಾರತದ ಅರಸರುಗಳು ಒಗ್ಗೂಡಿ ದಂಗೆಗೆ ಚಾಲನೆ ನೀಡಲಿಲ್ಲ. ಸೊ ಮೊದಲಿಗೆ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳಿ. 1857ರಲ್ಲಾದಂತಹ ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮದ ವಿಫಲತೆಗೆ ಕೆಳಗಿನ ಯಾವ ಘಟನೆ ಕಾರಣವಲ್ಲ ಅಂತ ಕೇಳಿರೋದು. ಹಾಗಾದ್ರೆ ಯಾವೆಲ್ಲ ಘಟನೆಗಳು ಕಾರಣವಾಗಿದೆ ಅನ್ನೋದು ನಮ್ಗೆ ಗೊತ್ತಿದ್ರೆ ಈ ಪ್ರಶ್ನೆಗೆ ಸುಲಭವಾಗಿ ಉತ್ತರಿಸಬಹುದು. ಸೊ ಈಗ ಒಂದೊಂದೇ ಆಯ್ಕೆನ ನೋಡ್ತಾ ಹೋಗೋಣ. ಸೊ ದಂಗೆಕೋರರಲ್ಲಿ ಸಮಾನ ಉದ್ದೇಶ ಇರಲಿಲ್ಲ, ಸೊ ಇದು ಸಹ ವಿಫಲತೆಗೆ ಒಂದು ಕಾರಣನೇ. ತದನಂತರ ಆಯ್ಕೆ 3ನ್ನು ನೋಡೋಣ. ಸುಸಜ್ಜಿತ ಸೇನೆ ಹಾಗೂ ಇತರೆ ಸಂಪನ್ಮೂಲಗಳು ಬ್ರಿಟಿಷರಿಗೆ ಸಂಗ್ರಾಮ ಹತ್ತಿಕ್ಕಲು ಸಹಕರಿಸಿದವು. ಹೌದು, ಇದು ಸಹ ವಿಫಲತೆಗೆ ಕಾರಣ. ಏನಕ್ಕೆ ಅಂತಂದ್ರೆ ಅವ್ರ ಹತ್ರ ಇದ್ದಂತಹ ಪ್ರಬಲ ಸೇನೆ ಮತ್ತು ಸುಸಜ್ಜಿತ ಸೇನೆ ಮತ್ತು ಅವ್ರಿಗಿದ್ದಂಥ ಸಂಪನ್ಮೂಲಗಳು ಸಹ ನಮ್ಮ ಭಾರತೀಯರಿಗೆ ಇರಲಿಲ್ಲ. ಭಾರತೀಯರಲ್ಲಿ ಯಾರೆಲ್ಲ ಹೋರಾಟ ಮಾಡ್ತಾರೋ ಅವರಿಗೆ ಈ ರೀತಿಯಾದಂಥ ಸೇವೆಗಳಿರಲಿಲ್ಲ. ಸೊ ಆದ್ರಿಂದ ಅದು ಸಹ ವಿಫಲತೆಗೆ ಒಂದು ಕಾರಣ. ತದನಂತರ ಆ ಸಂದರ್ಭದಲ್ಲಿ ಭಾರತದ ಅರಸರುಗಳು ಒಗ್ಗೂಡಿ ದಂಗೆಗೆ ಚಾಲನೆ ನೀಡಲಿಲ್ಲ. ಸೊ ಇದು ಸಹ ಒಂದು ಅತ್ಯಂತ ಪ್ರಮುಖವಾದ ಕಾರಣ ಈ ಸಂಗ್ರಾಮ ವಿಫಲತೆ ಆಗೋಕ್ಕೆ. ಆದ್ರಿಂದ ಆಯ್ಕೆ 1, 3, 4 ಇವು ಸ್ವತಂತ್ರ ಸಂಗ್ರಾಮದ ವಿಫಲತೆಗೆ ಕಾರಣಗಳು. ಸೊ ಆಯ್ಕೆ 2ನ್ನು ನೋಡೋಣ. ಬ್ರಿಟಿಷರು ಜಾರಿಗೆ ತಂದ ದ್ವಿಸರ್ಕಾರ ಪದ್ಧತಿ. ಸೊ ಈ ದ್ವಿಸರ್ಕಾರ ಪದ್ಧತಿಗೂ ಮತ್ತೆ ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮಕ್ಕೂ ಸಂಬಂಧವೇ ಇಲ್ಲ. ಸೊ ಆದ್ರಿಂದ ಆಪ್ಷನ್ 2 ಬ್ರಿಟಿಷರು ಜಾರಿಗೆ ತಂದ ದ್ವಿಸರ್ಕಾರ ಪದ್ಧತಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕಂಪನಿ ಸರ್ಕಾರದ ವಿರುದ್ಧ ದಂಗೆ ಏಳಲು ಕಾರಣವಾದ ನೀತಿ ಯಾವುದು ಅಂತ ಕೇಳಿದರೆ, ಆಪ್ಷನ್ 1 ಇಂಗ್ಲಿಷ್ ಶಿಕ್ಷಣ ನೀತಿ, ಆಪ್ಷನ್ 2 ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಆಪ್ಷನ್ 3 ಸಬ್ಸಿಡರಿ ಅಲಿಯನ್ಸ್, ಆಪ್ಷನ್ 4 ವರ್ಣಭೇದ ನೀತಿ. ಸೊ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರು ಕಂಪನಿ ಸರ್ಕಾರದ ವಿರುದ್ಧ ದಂಗೆ ಏಳಲು ಪ್ರಮುಖ ಕಾರಣ ದತ್ತು ಮಕ್ಕಳಿಗೆ ಹಕ್ಕಿಲ್ಲ. ಸೊ ನಮ್ಗೆಲ್ಲರಿಗೂ ಗೊತ್ತೇ ಇದೆ, 1848ರಲ್ಲಿ ಲಾರ್ಡ್ ಡಾಲ್ಹೌಸಿ ಎಂಬಂತಹ ಅಧಿಕಾರಿ ಅಧಿಕಾರಕ್ಕೆ ಬಂದಾಗ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆಗೊಳಿಸ್ತಾನೆ. ಸೊ ಇದ್ರ ಪ್ರಕಾರ ಈ ಸಾಮ್ರಾಜ್ಯದಲ್ಲಿ ಆಡಳಿತಗಾರ ಮರಣ ಹೊಂದಿದ್ರೆ ಅವನಿಗೆ ಪುರುಷ ಉತ್ತರಾಧಿಕಾರಿ ಇಲ್ಲದೇ ಇದ್ರೆ ಅಂತಹ ಪ್ರದೇಶವನ್ನ ಈಸ್ಟ್ ಇಂಡಿಯಾ ಕಂಪನಿ ವಶಪಡಿಸ್ಕೊಳ್ಳುತ್ತೆ. ಸೊ ಇದು ಈ ನೀತಿಯ ಪ್ರಮುಖ ನಿಯಮವಾಗಿದೆ. ಈ ನೀತಿಯ ವಿರುದ್ಧ ಆ ಸಂದರ್ಭದಲ್ಲಿ ಅನೇಕರು ಇದರ ವಿರುದ್ಧ ತಿರುಗಿ ಬೀಳ್ತಾರೆ. ಅದರಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಸಹ ಒಬ್ರು. ಸೊ ಎಷ್ಟೇ ತಿರುಗಿ ಬಿದ್ದರೂ ಸಹ ಈಸ್ಟ್ ಇಂಡಿಯಾ ಕಂಪನಿ ಒಂದೊಂದೇ ಪ್ರದೇಶವನ್ನ ಆಕ್ರಮಣ ಮಾಡ್ಕೊಳ್ತಾ ಹೋಗುತ್ತೆ. ಸೊ 1848ರಲ್ಲಿ ಸತಾರವನ್ನ ಮೊದಲ ಬಾರಿಗೆ ಅದನ್ನ ಆಕ್ರಮಣ ಮಾಡ್ಕೊಳ್ಳುತ್ತೆ. ತದನಂತರ ಸಂಬಲ್ಪುರ, ಉದಯಪುರ, ನಾಗಪುರ. ತದನಂತರ 1854ರಲ್ಲಿ ಝಾನ್ಸಿಯನ್ನು ಸಹ ಅದು ಈಸ್ಟ್ ಇಂಡಿಯಾ ಕಂಪನಿ ವಶಪಡಿಸ್ಕೊಳ್ಳುತ್ತೆ. ಸೊ ಆದ್ರಿಂದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕಂಪನಿ ಸರ್ಕಾರದ ವಿರುದ್ಧ ದಂಗೆ ಏಳಲು ಪ್ರಮುಖವಾದ ಕಾರಣ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬುದು. ಆದ್ದರಿಂದ ಆಪ್ಷನ್ 2 ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಪಟ್ಟಿ ಎ ಮತ್ತು ಪಟ್ಟಿ ಬಿ ರಲ್ಲಿನ ಸರಿಯಾದ ಉತ್ತರವನ್ನು ಆರಿಸಿ ಸೂಚಿಯನ್ನು ಉಪಯೋಗಿಸಿ ಅಂತ ಕೇಳಿದ್ದಾರೆ. ಸೊ ಪಟ್ಟಿ ಎ ಯಲ್ಲಿ ಕೆಲವೊಂದು ವ್ಯಕ್ತಿಗಳನ್ನು ನೀಡಿದ್ದಾರೆ, ಪಟ್ಟಿ ಬಿ ಯಲ್ಲಿ ಅವರಿಗೆ ಸಂಬಂಧಿಸಿದ ಘಟನೆಗಳನ್ನು ನೀಡಿದ್ದಾರೆ. ಸೊ ಈಗ ಪಟ್ಟಿ ಎ ಯಲ್ಲಿರುವಂಥ ವ್ಯಕ್ತಿಗಳನ್ನು ನೋಡ್ತಾ ಹೋಗೋಣ. ರಾಜಾರಾಮ್ ಮೋಹನ್ ರಾಯ್, ದಯಾನಂದ ಸರಸ್ವತಿ, ಡಾಕ್ಟರ್ ಅನಿ ಬೆಸೆಂಟ್, ಜ್ಯೋತಿಬಾ ಫುಲೆ. ತದನಂತರ ಪಟ್ಟಿ ಬಿ ಯಲ್ಲಿ ಅವ್ರಿಗೆ ಸಂಬಂಧಿಸಿದ ಘಟನೆಗಳು: ಅಸ್ಪೃಶ್ಯ ವರ್ಗದ ಬಾಲಕಿಯರಿಗೆ ಶಾಲೆ, ಡೆಕ್ಕನ್ ಎಜುಕೇಷನ್ ಸೊಸೈಟಿ, ಭಾರತದ ನವೋದಯ ಪಿತಾಮಹ, ಥಿಯೋಸಾಫಿಕಲ್ ಸೊಸೈಟಿ, ಶುದ್ಧಿ ಚಳುವಳಿ. ಸೊ ಇದಿಷ್ಟು ಪಟ್ಟಿ ಬಿ ಯಲ್ಲಿ ಕೊಟ್ಟಿರುವಂತಹ ಘಟನೆಗಳು. ಸೊ ನಾವಿವಾಗ ಒಂದೊಂದಾಗಿ ಮ್ಯಾಚ್ ಮಾಡ್ತಾ ಹೋಗೋಣ. ಮೊದಲಿಗೆ ರಾಜಾರಾಮ್ ಮೋಹನ್ ರಾಯರನ್ನು ನಾವೇನಂತ ಕರಿತೀವಿ? ಭಾರತದ ನವೋದಯ ಪಿತಾಮಹ. ಆದ್ರಿಂದ ಎಗೆ 3 ಸರಿ. ತದನಂತರ ದಯಾನಂದ ಸರಸ್ವತಿ ಅವರು ಶುದ್ಧಿ ಚಳವಳಿಯನ್ನು ಆರಂಭಿಸ್ತಾರೆ. ಸೊ ಅದರಿಂದ ಬಿಗೆ 5 ಸರಿಯಾದ ಉತ್ತರ. ತದನಂತರ ಡಾಕ್ಟರ್ ಅನಿ ಬೆಸೆಂಟ್ ಅವರು ಥಿಯೋಸಾಫಿಕಲ್ ಸೊಸೈಟಿಯನ್ನು ಸ್ಥಾಪನೆ ಮಾಡ್ತಾರೆ. ಆದ್ರಿಂದ ಸಿಗೆ 4 ಸರಿಯಾದ ಉತ್ತರ. ತದನಂತರ ಜ್ಯೋತಿ ಬಾಪುಲೆ ಅವರು ಏನ್ ಮಾಡ್ತಾರೆ? ಅಸ್ಪೃಶ್ಯ ವರ್ಗದ ಬಾಲಕಿಯರಿಗೆ ಶಾಲೆಯನ್ನು ತೆರೀತಾರೆ. ಸೊ ಇವೆಲ್ಲವೂ ಈ ವ್ಯಕ್ತಿಗಳ ಜೀವನದಲ್ಲಿ ನಡೆಯುವಂತಹ ಪ್ರಮುಖ ಘಟನೆಗಳಾಗಿವೆ. ಸೊ ಅದರಿಂದ ಈ ರೀತಿಯಾದಂತಹ ಉತ್ತರಗಳು ಆಯ್ಕೆ ಒಂದರಲ್ಲಿರುವಂತಹ ಉತ್ತರಗಳನ್ನ ಹೋಲ್ತದೆ. ಆದ್ರಿಂದ ಆಯ್ಕೆ 1 ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಕ್ರಾಂತಿಕಾರಿಗಳ ಸರಿಯಾದ ಗುಂಪನ್ನ ಗುರುತಿಸಿ ಅಂತ ಹೇಳ್ಬಿಟ್ಟು 8 ಜನರ ಹೆಸರನ್ನ ಕೊಟ್ಟಿದ್ದಾರೆ. ಸೊ ನಾವು ಇದರಲ್ಲಿ ಕ್ರಾಂತಿಕಾರಿಗಳು ಮತ್ತೆ ಉಳಿದವರನ್ನ ಬೇರೆ ಬೇರೆಯಾಗಿ ಮಾಡಬೇಕಾಗುತ್ತೆ. ಸೊ ನಾವೀಗ ಆ 8 ಜನ ವ್ಯಕ್ತಿಗಳು ಯಾರ್ಯಾರು ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲಿಗೆ ವಿ.ಡಿ. ಸಾವರ್ಕರ್, ಬಾಲಗಂಗಾಧರ್ ತಿಲಕ್, ಖುದಿರಾಮ್ ಬೋಸ್, ಭಗತ್ ಸಿಂಗ್, ಲಾಲಾ ಲಜಪತ್ ರಾಯ್, ಬಿಪಿನ್ ಚಂದ್ರಪಾಲ್, ಚಂದ್ರಶೇಖರ್ ಆಜಾದ್, ಮದನ್ ಲಾಲ್ ಧಿಂಗ್ರಾ ಅಂತ. ಸೊ ಇವರಲ್ಲಿ ವಿ.ಡಿ. ಸಾವರ್ಕರ್ ಕ್ರಾಂತಿಕಾರಿಗಳು. ಸೊ ಎ ಸರಿಯಾಗಿದೆ. ತದನಂತರ ಬಾಲಗಂಗಾಧರ್ ತಿಲಕ್ ಅವರು ತೀವ್ರಗಾಮಿಗಳು, ಅದರಿಂದ ಬಿ ತಪ್ಪು. ತದನಂತರ ಖುದಿರಾಮ್ ಬೋಸ್ ಇವರು ಸಹ ಕ್ರಾಂತಿಕಾರಿಗಳು, ಭಗತ್ ಸಿಂಗ್ ಸಹ ಕ್ರಾಂತಿಕಾರಿಗಳು, ಲಾಲಾ ಲಜಪತ್ ರಾಯ್ ತೀವ್ರಗಾಮಿಗಳು. ಸೊ ಇದು ತಪ್ಪು. ಬಿಪಿನ್ ಚಂದ್ರಪಾಲ್ ಸೊ ಇವರು ಸಹ ತೀವ್ರಗಾಮಿಗಳೇ, ಸೊ ಇದು ಸಹ ತಪ್ಪು. ತದನಂತರ ಚಂದ್ರಶೇಖರ್ ಆಜಾದ್ ಇವರು ಸಹ ಕ್ರಾಂತಿಕಾರಿಗಳು. ತದನಂತರ ಮದನ್ ಲಾಲ್ ಧಿಂಗ್ರಾ ಸೊ ಇವರು ಕ್ರಾಂತಿಕಾರಿಗಳೇ. ಆದ್ರಿಂದ ಕೊಟ್ಟಿರುವಂಥ ಲಿಸ್ಟಲ್ಲಿ ಕ್ರಾಂತಿಕಾರಿಗಳು ಯಾರ್ಯಾರು ಅಂತಂದರೆ A, C, D, G, H. So ಈ ರೀತಿಯಾಗಿರುವಂಥ ಆಪ್ಷನ್ 2 A, C, D, G, H ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಗೆ ನೀಡಿರುವ ಭಾರತದ ನಕ್ಷೆಯಲ್ಲಿ ಗುರುತಿಸಿರುವ ಸ್ಥಳಗಳನ್ನು ಹೊಂದಿಕೊಳ್ಳುವಂತಹ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೆಳಗಡೆ ಒಂದು ಇಂಡಿಯಾ ಮ್ಯಾಪನ್ನು ಕೊಟ್ಟಿದ್ದಾರೆ. ಅದರಲ್ಲಿ A, B, C, D ಅಂತ 4 ಕಡೆ ಗುರುತಿಸಿದ್ದಾರೆ. ಅದಕ್ಕೆ ತಕ್ಕಂತೆ 4 ಆಪ್ಷನ್ ಅನ್ನು ನೀಡಿದ್ದಾರೆ. ದಂಡಿ, ಜಲಿಯನ್ ವಾಲಾಬಾಗ್, ಇಂಫಾಲ್, ವಿದುರಾಶ್ವತ್ಥ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಯಾವ್ಯಾವ ಪ್ಲೇಸ್ಗೆ ಯಾವ್ಯಾವ್ದು ಹೊಂದಾಣಿಕೆ ಆಗುತ್ತೆ ಅನ್ನೋದು ನಾವೀಗ ಗುರುತಿಸ್ತಾ ಹೋಗಬೇಕು. ಸೊ ನಾವಿವಾಗ ಒಂದು ಮ್ಯಾಪ್ ಮುಖಾಂತರ ಇದನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಎ ಎನ್ನುವಂಥ ಪಾಯಿಂಟ್ ಎಲ್ಲಿ ಬರ್ತಿದೆ ಅನ್ನೋದು ನೋಡ್ತಾ ಹೋಗೋಣ. ಸೊ ಎ ಎನ್ನುವಂಥದ್ದು ಗುಜರಾತ್ನ ಬಳಿ ಕಂಡು ಬರ್ತಾ ಇದೆ ಅನ್ನೋದು ನಿಮ್ಗೆ ಈಗ ಮ್ಯಾಪಲ್ಲಿ ನೀಟಾಗಿ ಗೊತ್ತಾಗ್ತಾ ಇದೆ. ಸೊ ಗುಜರಾತ್ನ ಬಳಿ ಕಂಡು ಬರುವಂಥ ಸ್ಥಳ ಯಾವುದು? ದಂಡಿ. ಆದ್ರಿಂದ ಎಗೆ 1 ಸರಿಯಾದ ಉತ್ತರ. ಸೊ ತದನಂತರ ಎರಡನೇದು ಬಿ ಪಾಯಿಂಟ್ ಎಲ್ಲಿದೆ ಅನ್ನೋದು ನೋಡ್ತಾ ಹೋಗೋಣ. ಬಿ ಅನ್ನುವಂಥದ್ದು ಪಂಜಾಬ್ನ ಬಳಿ ಕಂಡು ಬರ್ತಾ ಇದೆ. ಸೊ ಪಂಜಾಬ್ನ ಬಳಿ ಯಾವೆಲ್ಲ ಪ್ಲೇಸ್ ಬರುತ್ತೆ? ಕೊಟ್ಟಿರುವಂಥ ಆಪ್ಷನ್ಸ್ ಅಲ್ಲಿ ಜಲಿಯನ್ ವಾಲಾಬಾಗ್ ಎನ್ನುವುದು ಪಂಜಾಬ್ನ ಅಮೃತ್ಸರದ ಬಳಿ ಕಂಡು ಬರುತ್ತೆ. ಸೊ ಅದರಿಂದ ಬಿಗೆ 2 ಸರಿಯಾದ ಉತ್ತರ ಆಗಿದೆ. ತದನಂತರ ಸಿ ಎನ್ನುವಂಥ ಪಾಯಿಂಟ್ ಭಾರತದ ಪೂರ್ವ ದಿಕ್ಕಿಗೆ ಬರ್ತಾ ಇದೆ. ಸೊ ಭಾರತದ ಪೂರ್ವ ದಿಕ್ಕಿನಲ್ಲಿ ಬರುವಂಥ ಪ್ಲೇಸಸ್ ಯಾವುದು? ಸೊ ಕೊಟ್ಟಿರುವಂಥ ಆಪ್ಷನ್ಸ್ ಅಲ್ಲಿ ಇಂಫಾಲ್ ಭಾರತದ ಪೂರ್ವ ದಿಕ್ಕಿಗೆ ಬರುತ್ತೆ. ಇದು ಮಣಿಪುರದ ರಾಜಧಾನಿಯಾಗಿದೆ. ಆದ್ರಿಂದ ಸಿಗೆ 3 ಸರಿಯಾದ ಉತ್ತರ. ತದನಂತರ ಡಿ ಉಳಿದಿರುವಂಥದ್ದು ವಿದುರಾಶ್ವತ್ಥ. ಸೊ ವಿದುರಾಶ್ವತ್ಥ ಕಂಡುಬರುವುದು ಕರ್ನಾಟಕದ ಚಿಕ್ಕಬಳ್ಳಾಪುರದ ಗೌರಿಬಿದನೂರ ಬಳಿ. ಸೊ ಅದರಿಂದ ಡಿಗೆ 4 ಸರಿಯಾದ ಉತ್ತರ. ಸೊ ಈ ರೀತಿಯಾಗಿ ಎಗೆ 1, ಬಿಗೆ 2, ಸಿಗೆ 3, ಡಿಗೆ 4 ಕಂಡು ಬರುವಂಥ ಆಪ್ಷನ್ ಆಯ್ಕೆ 3ರಲ್ಲಿದೆ. ಅದರಿಂದ ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಎಕ್ಸ್ ಎಂಬ ಒಂದು ಸ್ಥಳದ ಸ್ಥಳೀಯ ಕಾಲಮಾನ ರಾತ್ರಿ 7 ಗಂಟೆಯಾಗಿದೆ. ವೈ ಎಂಬ ಸ್ಥಳವು ಎಕ್ಸ್ನಿಂದ 150 ಡಿಗ್ರಿ ಪೂರ್ವ ರೇಖಾಂಶದಲ್ಲಿದ್ದರೆ ಆ ಸ್ಥಳದ ಸ್ಥಳೀಯ ವೇಳೆ ಮತ್ತು ದಿನವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ 1 ಮಾರನೇ ದಿನದ 5 ಗಂಟೆ ಬೆಳಗ್ಗೆ, ಆಪ್ಷನ್ 2 ಇಂದಿನ ದಿನದ 10 ಗಂಟೆ ರಾತ್ರಿ, ಆಪ್ಷನ್ 3 ಮಾರನೇ ದಿನ 10 ಗಂಟೆ ಬೆಳಗ್ಗೆ, ಆಪ್ಷನ್ 4 ಇಂದಿನ ದಿನದ ಸಾಯಂಕಾಲ 5 ಗಂಟೆ ಅಂತ ಕೊಟ್ಟಿದ್ದಾರೆ. ನಾವೀಗ ಒಂದು ರೇಖಾಂಶದಲ್ಲಿ ಡಿಗ್ರಿಯನ್ನು ಕೊಟ್ಟಿದ್ರೆ ಹೇಗೆ ಆ ಸ್ಥಳದ ವೇಳೆ ಮತ್ತೆ ದಿನವನ್ನು ಕಂಡುಹಿಡಿಯೋದನ್ನು ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಎಕ್ಸ್ ಎಂಬುವನು ಒಂದು ಸ್ಥಳದಲ್ಲಿದ್ದಾನೆ, ಅವನ ಸಮಯ ರಾತ್ರಿ 7 ಗಂಟೆ. ತದನಂತರ ಏನು ಕೊಟ್ಟಿದ್ದಾರೆ, 150 ಡಿಗ್ರಿ ಪೂರ್ವ ರೇಖಾಂಶದಲ್ಲಿದ್ದರೆ ಅಂತ ಕೊಟ್ಟಿದ್ದಾರೆ. ಸೊ ಡಿಗ್ರಿಯಲ್ಲಿರೋದನ್ನ ನಾವು ಹೇಗೆ ಕಾಲಮಾನಕ್ಕೆ ಬದಲಾವಣೆ ಮಾಡ್ಕೋಬೇಕಂತಂದ್ರೆ ನಾವು ರೇಖಾಂಶಗಳಲ್ಲಿ 1 ಡಿಗ್ರಿಗೆ 4 ನಿಮಿಷಗಳಂತ ತಗೋತೇವೆ. ಸೊ ಇಲ್ಲಿ ಎಷ್ಟು ಡಿಗ್ರಿ ಕೊಟ್ಟಿದ್ದಾರೆ, 150 ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಸೊ 150 ಡಿಗ್ರಿ ಅಂತಂದರೆ 150 ಡಿಗ್ರಿ is equal to 150 into 4 ಮಾಡ್ಕೋತೇವೆ. ಆಗ 600 ನಿಮಿಷಗಳು ಸಿಗುತ್ತೆ. ಸೊ ನಮಗೆ 600 ನಿಮಿಷಗಳಂದರೆ ಗೊತ್ತು, 1 ಗಂಟೆಗೆ 60 ನಿಮಿಷ ಆದರೆ 10 ಗಂಟೆಗೆ 600 ನಿಮಿಷಗಳು. ಈಗ ವೈನ ಸ್ಥಳೀಯ ವೇಳೆ ಮತ್ತು ದಿನವನ್ನು ಸುಲಭವಾಗಿ ಕಂಡುಹಿಡಿಬೋದು. ಮೊದಲಿಗೆ ವೈ is equal to 7 ಗಂಟೆ ಪ್ಲಸ್ 10 ಗಂಟೆ. ಏನಕ್ಕೆ ಈ ಥರ ಮಾಡ್ಕೋತೀವಿ ಅಂತಂದರೆ 7 ಗಂಟೆ ಎನ್ನುವುದು ಎಕ್ಸ್ನ ಸ್ಥಳೀಯ ಕಾಲಮಾನ, ತದನಂತರ ಪ್ಲಸ್ ಯಾಕೆ ಹಾಕೋತೀವಿ ಅಂತಂದರೆ ಅದು ಪೂರ್ವ ರೇಖಾಂಶದಲ್ಲಿದೆ. ಸೊ ಅದು ಪಶ್ಚಿಮ ರೇಖಾಂಶದ ಕಡೆಗೆ ಇದ್ರೆ ಅದು ನಾವು ಮೈನಸ್ ಮಾಡ್ಕೋತಾ ಇದ್ವಿ, ಪೂರ್ವ ರೇಖಾಂಶದಲ್ಲಿರೋ ಕಡೆಯಿಂದ ಪ್ಲಸ್ ಮಾಡ್ಕೋತೀವಿ. ತದನಂತರ 10 ಗಂಟೆ ಎನ್ನುವುದು 150 ಡಿಗ್ರಿ ರೇಖಾಂಶದ ಬೆಲೆಯಾಗಿದೆ. ಸೊ ನಾವಿವಾಗ ಇವೆರಡನ್ನು ಕೂಡ್ಕೊಂಡ್ರೆ ವೈ is equal to 17 ಗಂಟೆ ಅಂತ ಆಗುತ್ತೆ. ಈ 17 ಗಂಟೆಗಳಲ್ಲಿ ಮೈನಸ್ 12 ಮಾಡಿದಾಗ ನಮಗೆ 5 ಗಂಟೆ ಸಿಗುತ್ತೆ. ಸೊ ಮಾರನೇ ದಿನದ ಬೆಳಗಿನ ಜಾವ 5 ಗಂಟೆ ಅನ್ನೋದು ನಮಗೆ ಸರಿಯಾದ ಉತ್ತರ. ಸೊ ಅದಕ್ಕಿಂತ ನಿಮಗೆ ಸುಲಭವಾಗಿ ಉತ್ತರ ಗೊತ್ತಾಗಬೇಕು ಅಂತಂದ್ರೆ ಈಗ ಪ್ರಸ್ತುತ ವೈ ಇರುವಂಥ ಸ್ಥಳದ ಕಾಲಮಾನ ರಾತ್ರಿ 7 ಗಂಟೆ. ಸೊ ಅದಕ್ಕೆ ನಾವು 10 ಗಂಟೆಗಳನ್ನ ಕೂಡ್ಕೊಂಡ್ರೆ ಅಂತಂದ್ರೆ ಸೊ ಈಗ 7 ಗಂಟೆ, ಅದಕ್ಕೆ 10 ಗಂಟೆ ಕೂಡ್ಕೊಂಡ್ರೆ ಬೆಳಗಿನ ಜಾವ 5 ಗಂಟೆ, ಅಂದ್ರೆ ಮಾರನೇ ದಿನದ ಬೆಳಗಿನ ಜಾವ 5 ಗಂಟೆ ಇದಕ್ಕೆ ಸರಿಯಾದ ಉತ್ತರ ಬರುತ್ತೆ. ಸೊ ಅದರಿಂದ ಆಪ್ಷನ್ 1 ಮಾರನೇ ದಿನದ 5 ಗಂಟೆ ಬೆಳಗ್ಗೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಗೆ ಕೊಟ್ಟಿರುವ ಶಿಲೆಗಳು ಮತ್ತೆ ಅವುಗಳ ರೂಪಾಂತರಗಳನ್ನು ಹೊಂದಿಸಿ ಸರಿಯಾದ ಆಯ್ಕೆಗಳನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಪಟ್ಟಿ ಎ ಯಲ್ಲಿ ಶಿಲೆಗಳು ಹಾಗೂ ಪಟ್ಟಿ ಬಿ ಯಲ್ಲಿ ಅವುಗಳ ರೂಪಾಂತರಗಳನ್ನು ಕೊಟ್ಟಿದ್ದಾರೆ. ಮೊದಲಿಗೆ ಶಿಲೆಗಳನ್ನು ನೋಡ್ತಾ ಹೋಗೋಣ. ಗ್ರಾನೈಟ್, ಮರಳು ಶಿಲೆ, ಕಲ್ಲಿದ್ದಲು, ಸುಣ್ಣದ ಕಲ್ಲು ಇವೆಲ್ಲ ಶಿಲೆಗಳು. ಸೊ ಗ್ರಾಫೈಟ್, ಅಮೃತ ಶಿಲೆ, ನೀಸ್, ಸ್ಫಟಿಕ ಶಿಲೆ, ವಜ್ರ ಇವೆಲ್ಲವೂ ಆ ಶಿಲೆಗಳ ರೂಪಾಂತರಗಳಾಗಿವೆ. ಸೊ ಇವಾಗ ಒಂದೊಂದಾಗೆ ನೋಡ್ತಾ ಹೋಗೋಣ.
ಸೊ ಗ್ರಾನೈಟ್ಗೆ ನೀಸ್ ಎನ್ನುವುದು ಅದರ ರೂಪಾಂತರ ಆಗಿದೆ. ತದನಂತರ ಮರಳು ಶಿಲೆಗೆ ಸ್ಫಟಿಕ ಶಿಲೆ ಸರಿಯಾದಂತಹ ರೂಪಾಂತರ ಆಗಿದೆ. ತದನಂತರ ಕಲ್ಲಿದ್ದಲಿಗೆ ಗ್ರಾಫೈಟ್ ಅದರ ರೂಪಾಂತರ ಆಗಿದೆ. ತದನಂತರ ಸುಣ್ಣದ ಕಲ್ಲಿಗೆ ಅಮೃತ ಶಿಲೆ ಅದರ ರೂಪಾಂತರ ಆಗಿದೆ. ಸೊ ಆದ್ದರಿಂದ ಈ ರೀತಿಯಾಗಿ ಹೋಲೋದು ಅಂದರೆ ಎಗೆ 3, ಬಿಗೆ 4, ಸಿಗೆ 1, ಡಿಗೆ 2 ಹೋಲುವಂಥದ್ದು ಆಯ್ಕೆ 3ರಲ್ಲಿದೆ. ಆದ್ದರಿಂದ ಆಯ್ಕೆ 3 ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ನೇಪಾಳದಲ್ಲಿ ಉಂಟಾದ ಭೂಕಂಪಕ್ಕೆ ಕಾರಣ ಯಾವುದು ಅಂತ ಕೇಳಿದರೆ, ಆಪ್ಷನ್ 1 ಬಂಗಾಳ ಕೊಲ್ಲಿಯಲ್ಲಿ ಉಂಟಾದ ಚಂಡಮಾರುತ, ಆಪ್ಷನ್ 2 ಶಿಲಾಫಲಕಗಳ ಚಲನೆ, ಆಪ್ಷನ್ 3 ಜ್ವಾಲಾಮುಖಿಯ ಸ್ಫೋಟ, ಆಪ್ಷನ್ 4 ಅರಬ್ಬಿ ಸಮುದ್ರದಿಂದ ಬೀಸಿದ ನೈಋತ್ಯ ಮಾರುತಗಳು. ಸೊ ಇತ್ತೀಚೆಗೆ ಅಲ್ಲ, ನೇಪಾಳದಲ್ಲಿ ಉಂಟಾಗುವಂತಹ ಪ್ರತಿಯೊಂದು ಭೂಕಂಪನಕ್ಕೆ ಕಾರಣ ಏನು ಅಂತಂದರೆ ಶಿಲಾಫಲಕಗಳ ಚಲನೆ, ಟೆಕ್ಟಾನಿಕ್ ಪ್ಲೇಟ್ಸ್ ಅಂತಾರೆ. ಸೊ ಅವುಗಳ ಮೂವ್ಮೆಂಟ್ಸ್ ಇಂದ ಈ ಭೂಕಂಪಗಳು ಉಂಟಾಗ್ತವೆ. ಆದ್ರಿಂದ ಆಪ್ಷನ್ 2 ಶಿಲಾಫಲಕಗಳ ರಚನೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಓಝೋನ್ ವಲಯವು ಈ ಕೆಳಗೆ ಕೊಟ್ಟಿರುವ ವಾಯುಮಂಡಲದ ಯಾವ ಸ್ತರದಲ್ಲಿದೆ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಆಪ್ಷನ್ 1 ಪರಿವರ್ತನಾ ಮಂಡಲ, ಆಪ್ಷನ್ 2 ಸಮೋಷ್ಣ ಮಂಡಲ, ಆಪ್ಷನ್ 3 ಬಾಹ್ಯ ಮಂಡಲ, ಆಪ್ಷನ್ 4 ಮಧ್ಯಂತರ ಮಂಡಲ. ಸೊ ಓಝೋನ್ ವಲಯವು ಕಂಡುಬರೋದೇ ವಾಯುಮಂಡಲದಲ್ಲಿ. ಸೊ ಅದರಲ್ಲಿ ಯಾವ ಸ್ತರದಲ್ಲಿದೆ ಅಂತಂದ್ರೆ ಸಮೋಷ್ಣ ಮಂಡಲದಲ್ಲಿದೆ. ಇದು ಭೂಮಿಯಿಂದ 15ರಿಂದ 30 ಕಿಲೋಮೀಟರ್ ದೂರದಲ್ಲಿ, ಅಂದರೆ ಆ ರೇಂಜಲ್ಲಿರೋದು ಈ ಸಮೋಷ್ಣ ಮಂಡಲ. ಸೊ ಇದು ಏನು ಮಾಡುತ್ತೆ? ಓಝೋನ್ ವಲಯವು ಸೂರ್ಯನಿಂದ ಬರುವಂತಹ ಹಾನಿಕಾರಕ ಕಿರಣಗಳಾದಂತಹ ನೇರಳಾತೀತ ಕಿರಣಗಳಿಂದ ನಮ್ಮ ದೇಹವನ್ನು ರಕ್ಷಿಸುತ್ತೆ. ಸೊ ಅದರಿಂದ ಇದು ಮಾನವನಿಗೆ ಅತ್ಯಂತ ಉಪಯುಕ್ತವಾಗಿದೆ. ಆದ್ದರಿಂದ ಆಯ್ಕೆ 2 ಸಮೋಷ್ಣ ಮಂಡಲ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಧ್ರುವ ಪ್ರದೇಶದಲ್ಲಿ ಸಾಗರಗಳ ಲವಣತೆ ಕಡಿಮೆ ಇರಲು ಕಾರಣವೇನು ಅಂತ ಕೊಟ್ಟಿದ್ದಾರೆ. ಸೊ ಆಪ್ಷನ್ 1 ಕಡಿಮೆ ಮಳೆ, ಆಪ್ಷನ್ 2 ಅತಿ ಹೆಚ್ಚು ಬಾಷ್ಪೀಭವನ, ಆಪ್ಷನ್ 3 ಅತಿ ಕಡಿಮೆ ನೀರಿನ ಸೇರ್ಪಡೆ, ಆಪ್ಷನ್ 4 ಅತಿ ಕಡಿಮೆ ಬಾಷ್ಪೀಭವನ ಅಂತ. ಸೊ ಧ್ರುವ ಪ್ರದೇಶಗಳಲ್ಲಿ ಸಾಗರಗಳ ಲವಣತೆ ಕಡಿಮೆ ಇರಲು ಕಾರಣ ಕಡಿಮೆ ಬಾಷ್ಪೀಭವನ. ಸೊ ಆದ್ದರಿಂದ ಆಪ್ಷನ್ 4 ಅತಿ ಕಡಿಮೆ ಬಾಷ್ಪೀಭವನ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಅತಿ ಹೆಚ್ಚು ಜೀವಾವಶೇಷ ಇಂಧನಗಳ ಉರಿಸುವಿಕೆಯಿಂದ ಉಂಟಾಗುವ ಪರಿಣಾಮವೇನು ಅಂತ ಕೇಳಿದರೆ, ಆಪ್ಷನ್ 1 ಹಸಿರು ಮನೆ ಪರಿಣಾಮ, ಆಪ್ಷನ್ 3 ಮಣ್ಣು ಮಾಲಿನ್ಯ, ಆಪ್ಷನ್ 4 ಶಬ್ದ ಮಾಲಿನ್ಯ, ಆಪ್ಷನ್ 4 ಜಲ ಮಾಲಿನ್ಯ. ಸೊ ಅತಿ ಹೆಚ್ಚು ಜೀವಾವಶೇಷ ಇಂಧನಗಳ ಉರಿಸುವಿಕೆ ಅಂತಂದರೆ ಇಂಧನಗಳನ್ನು ಉರಿಸೋದ್ರಿಂದ ನಮ್ಗೇನು ಸಿಗುತ್ತೆ? ಸೊ ಅತಿಯಾದಂತಹ ಕಾರ್ಬನ್ ಡೈಆಕ್ಸೈಡು ಮತ್ತು ಕಾರ್ಬನ್ ಮೊನಾಕ್ಸೈಡು, ಸೊ ಇವುಗಳೆಲ್ಲವೂ ಹೆಚ್ಚಾಗಿ ಕಂಡುಬರುತ್ತೆ. ಸೊ ಇವೆಲ್ಲವೂ ಸಹ ಹಸಿರು ಮನೆ ಪರಿಣಾಮಕ್ಕೆ ಅತ್ಯಂತ ಪ್ರಮುಖವಾದ ಕಾರಣಗಳಾಗಿವೆ. ಆದ್ದರಿಂದ ಆಪ್ಷನ್ 1 ಹಸಿರು ಮನೆ ಪರಿಣಾಮ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಗೆ ಕೆಲವು ವಾಕ್ಯಗಳನ್ನು ಕೊಟ್ಟಿದೆ. ಸೊ ಈ ಮೇಲೆ ಕೊಟ್ಟಿರುವಂಥ ಯಾವ ಯಾವ ವಾಕ್ಯಗಳು ಸರಿಯಾಗಿವೆ ಎಂಬುದನ್ನು ತಿಳಿಸಿ ಅಂತ ಕ್ವಶನ್ ಕೊಟ್ಟಿದ್ದಾರೆ. ಸೊ ಮೊದಲಿಗೆ ಆ ವಾಕ್ಯಗಳನ್ನು ನೋಡ್ತಾ ಹೋಗೋಣ. ಮೊದಲನೆಯದು, ಮ್ಯಾಂಗ್ರೋವ್ ಅರಣ್ಯಗಳು ಭಾರತದ ಕೆಲವು ನದಿಮುಖಜ ಭೂಮಿಗಳಲ್ಲಿ ಕಂಡುಬರುತ್ತವೆ. ಸೊ ಎರಡನೇದು, ಸೂಚಿಪರ್ಣ ಅಂದರೆ ಮೊನಚಾದ ಎಲೆಗಳುಳ್ಳ ಕಾಡುಗಳು ಭಾರತದ ಉಷ್ಣವಲಯದಲ್ಲಿ ಕಂಡುಬರುತ್ತವೆ. ಖರ್ಜೂರದ ಮರಗಳು ಮರುಭೂಮಿಯ ಸಸ್ಯವರ್ಗದ ಒಂದು ಭಾಗವಾಗಿದೆ. ನಿತ್ಯ ಹರಿದ್ವರ್ಣ ಕಾಡುಗಳು ಬಹಳ ದಟ್ಟವಾದ ಕಾಡುಗಳು. ಸೊ ಇವಿಷ್ಟು 4 ವಾಕ್ಯಗಳಾಗಿವೆ. ಇವುಗಳಲ್ಲಿ ಯಾವುದು ಸರಿ ಯಾವುದು ತಪ್ಪು ಎಂಬುದನ್ನು ನೀವು ಗುರುತಿಸಿ ಸರಿಯಾಗಿರುವುದನ್ನು ಆಯ್ಕೆ ಮಾಡಬೇಕಾಗಿರುತ್ತೆ. ವೀಕ್ಷಕರೇ, ಈ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೂ ಯಾರೆಲ್ಲ ಇದಕ್ಕೆ ಕಮೆಂಟ್ ಮಾಡ್ತೀರೋ ಅವ್ರ ಹೆಸರನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಅನೌನ್ಸ್ ಮಾಡ್ತೇನೆ. ಹಾಗೂ ಈ ಪ್ರಶ್ನೆಗೆ ಸಂಪೂರ್ಣವಾದ ವಿವರಣೆಯೊಂದಿಗೆ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಉತ್ತರವನ್ನು ನೀಡ್ತೇನೆ. ವೀಕ್ಷಕರೇ, ಈ ಮಾಹಿತಿಯು ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಹಾಗೆ ವೀಕ್ಷಕರೇ, ನನ್ನ ಮುಂದಿನ ವಿಡಿಯೋದಲ್ಲಿ ಯಾವೆಲ್ಲ ವಿಷಯಗಳ ಆಧಾರಿತವಾಗಿ ನನ್ನ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಬೇಕು ಅನ್ನೋದನ್ನ ಸಹ ನೀವು ಕಮೆಂಟ್ ರೂಪದಲ್ಲಿ ತಿಳಿಸ್ಬೋದು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಂದಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.